ಇಲ್ಲವಾ, ನೀ ಹೇಳಾತಿರೋದು ಖರೆ ಐತಿ.
ಹ್ಮ್
ಅವ ನನ್ನ ಮೂಸವಲ್ಲ, ಅವ ದಾರಿಗ್ ಬರ್ಬೇಕಂದ್ರ ಆ ಹುಡ್ಗಿನ ಏನಾರ ಒಂದ್ ಮಾಡಬೇಕ್ ನಾ.
ಹೌದವ್ವ, ನಾನು ಹೇಳ್ದೆ ಮಾಡ.
ಇಲ್ಲ ಏನ್ರ ಒಂದ್ ಮಾಡ್ತೀನ, ನಡಿ ನೀ ಒಳಗ್.
ಬಾ ಹೋಗುನು.
ಅವ್ವ ತಲೆ ಇಕ್ ಬಾಲ, ತಲೆ ಇಕ್ ಬಾ.
ಏನ್ ಗೌರಿ ತಲಿಯಾ?
ಹ್ಮ್.
ಏಯ್, ನಿನ್ ತಲಿ ಹಿಕ್ಕು ಅರ್ಬಿ ಹಾಕು ಚಂತನ ಇದ್ನೇ ಮಾಡ್ಲೇನ? ನನಗ ಕೆಲಸದ ಒಳಗ.
ಅವ್ವ ಯಾಕೆ ಹಿಂಗ್ಯಾಕ್ ಮಾಡತ್ತಿ?
ಯಾಕ ಹಿಂಗ್ ಮಾಡಾತಿ ತಿಳಿದಿಲ್ಲ ನಿನಗ? ಚಂತನ ನನ್ ತಲಿ ಹಿಕ್ಕು, ನನ್ಗ ಅರ್ಬಿ ಹಾಕು, ಚಂತನ್ ನಂದೇ ಮಾಡಂದ್ರ ಯಾರ್ ಮಾಡ್ತಾರ ನಿಂದ? ಇಟ್ಟು ದೊಡ್ಡ ತೆಗೀದಿ, ನಿನ್ನಿ ಮಾಡ್ಕೋಕ್ ಬರ್ಲಾ?
ಆಮ್ಯಾಲ ಹಿಕ್ಕ.
ಆಮೇಲೆ ಹಿಕ್ಕುದಿಲ್ಲ, ಈಗೂ ಹಿಕ್ಕುದಿಲ್ಲ, ಎಲ್ಲ ನಿನ್ ನಿನ್ನೆ ಮಾಡ್ಕೊಳ್ಳೋದು ತಿಳಿತಾನ?
ಅವ್ವ ಯಾಕೆ ಹಿಂಗ್ಯಾಕ್ ಮಾಡತ್ತಿ? ದಿವ್ಸ ನೀನೇ ಹಿಕ್ತಿದಲ್ಲ, ನಾ ಸ್ಕೂಲಿಗೆ ಹಿಂಗ ಹೋಗ್ಲಿ?
ಹಿಂಗೆ ಹೋಗು, ಹೆಂಗರೆ ಹೋಗು, ಏನ್ ಸಾಲಿಗೆ ಹೋಗ್ ದೊಡ್ಡ ಕಲೆಕ್ಟರ್ ಹಾಕಿದೀನಿ? ನಡ ಕಡೆ.
ಅವ್ವ ಯಾಕೆ ಹಿಂಗ್ ಮಾಡತ್ತಾಳು? ದಿವ್ಸ ನಾ ಏನು ಹೇಳಿಲ್ಲ ನಂಗೆ. ಅರ್ಬಿ ಹಾಕ್ತಿದ್ಲು, ತಲೆ ಇಕ್ತಿದ್ಲು, ಏನ್ ಗೊತ್ತಾಗೋಲ್ತು. ನಾನೇ ಇಕ್ಕೋತೀನಿ ಬಿಡು.
ಚಿನ್ನು,
ಹಾ ಮತ್ತೆ
ನೀ ಯಾಕೆ ಇಕ್ಕೊಳಕತ್ತಿದೆಮ್ಮ?
ಮಮ್ಮಿಗೆ ಏನಾಗೈತೆ ಗೊತ್ತಿಲ್ಲ.
ಹಾಂ,
ಮತ್ತೆ ಅಂಗಿ ಹಾಕೊಂಡ್ರೆ ಅಂಗಿ ಹಾಕ್ಲಿಲ್ಲ, ತಲೆ ಕಣ್ಣಿ ಅದನ್ನೂ ಹಿಕ್ಲಿಲ್ಲ. ನನಗ ಸಿಡಿ ಪಿಡಿ ಮಾಡಿ ಒಳಗೆ ಹೋದ್ಲು.
ಹಿಂಗೆ ಮಾಡಕತ್ತಾಳ?
ಹ್ಮ್
ನೀ ಏನು ಚಿಂತೆ ಮಾಡಬೇಡಮ್ಮ, ನಾ ಹೆಕ್ತನು.
ಹ್ಮ್
ಚಿನ್ನು, ಮಮ್ಮಿಗೆ ಆರಾಮಿಲ್ಲ.
ಹ್ಮ್
ಹಾಂ, ಅಂಗಿ ಹಾಕಲಿಲ್ಲ, ಹಿಕ್ಲಿಲ್ಲ ತೇಶಿಂದ ಪಪ್ಪನ ಮುಂದೆ ಹೇಳ್ಬಾರ್ದು ಚಿನ್ನ.
ಹ್ಮ್ ಹ್ಮ್ ಹಾಂ ಓಕೆ.
ಹಾಂ ಹ್ಞೂ, ನಾನು ಮುದ್ದು ಚಿನ್ನ, ಅಜ್ಜನ ಮಾತು ಕೇಳ್ತೇಮ್ಮ.
ಹ್ಞೂ ಕೇಳ್ತೀನಿ.
ಹ್ಞೂ, ನಾ ಹಿಕ್ತೀನಿ ಅವ, ನಾ ಹಿಕ್ತೀನಿ ತಗೋ. ಚಿನ್ನು ಮರಿ, ಶಾಣ್ಯ ಮರಿ, ಪುಟ್ಟ ಮರಿ, ಬಂಗಾರ ಮರಿ, ಭಾಳ ಶಾಣ್ಯ ಚಿನ್ನು, ಭಾಳ ಶಾಣ್ಯ.
Thank you.
ಹಾಂ,
ಏನ್ ಪಾಯಣ್ಣ, ಏನ್ ಮಾಡಾಕತ್ತಿ?
ದನಗಳಿಗೆ ಮೇವು ಹಾಕಾಕತ್ತೀನಿ ನೋಡುವ, ಆರಾಮದನಿ.
ಆರಾಮದಿಲ್ಲಪ್ಪ? ಹ್ಮ್, ನಾನು ಆರಾಮದ ನೋಡೇನ.
ನೀ ಹೆಂಗದಿವ? ಮತ್ತ ನೀ ಹಗಲೆಲ್ಲ ಈ ಬಸ್ ಫ್ರೀ ಅದಾವ ತೇಶದ ಬಂದ್ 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 ಇಲ್ಲಿ ಮನೆಗೆ ಬೆಂಕಿ ಹಚ್ಚಿ ಅಂದ್ರೆ ಹೆಂಗಾಕತಿ?
ಅಯ್ಯ, ನಾ ಏನ್ ಮಾಡಿನಪ್ಪ ಅಂತ ಹಿಂಗ್ಯಾಕ್ ಮಾತಾಡಕತ್ತಿ ನೀನ?
ನಿನ್ನ ಮಗಳು ನನ್ನ ಮೊಮ್ಮಗಳ ಕಾಡಾಕತ್ತಾಳ.
ಅಯ್ಯ, ಅದಕ್ ನಾ ಏನ್ ಹೇಳಿ ನನ್ನ ಮಗಳಿಗೆ?
ಮತ್ತೆ ಹೇಳೋ ರೀತಿ ಹೇಳ್ಬೇಕ, ಮುದುಕಿಗೆ ತಿಳಿಯಂಗಿಲ್ಲ.
ಅಲ್ಲ, ನೀ ಮುದುಕಾಗಿ ನಿನಗ್ ತಿಳಿಯಂಗಿಲ್ಲನ?
ಹಾ, ಮತ್ತೆ ಏನ್ ಮಾಡೈತಿ?
ಅಲ್ಲ, ಬರೇ ಮಗಳನ್ನ ನೋಡ್ಕೊತ ಕುಂಡ್ರಿ ಬೇಡಪ್ಪ, ಸೊಸಿನೂ ಈಗ ಹೊಸ್ದಾಗಿ ತಂದೀವಿ, ಆಕಿ ಕಡೆ ಒಂದ್ ಸ್ವಲ್ಪ ಗಮನ ಕೊಟ್ಟ ಚಂದಂಗ್ ನೋಡ್ಕೊ ಅಂತ ಹೇಳಾಕ ತಿಳಿದಿಲ್ಲನ?
ಸೊಸೆನ ಮಹಾರಾಣಿ ಹಂಗ ನೋಡಾಕತ್ತಾನ ನನ್ನ ಮಗ.
ಏನ್ ನೋಡ್ತಾನ?
ಏನ್ ಕಮ್ಮಿ ಮಾಡಿದಿ?
ಕಣ್ಣು ಕಿಸದ್ ನೋಡಾಕತ್ತ ನನ್ನ ಮಗಳ ಪರಿಸ್ಥಿತಿ ಏನ ಕೇಳ ನನ್ನ ಮಗಳ ಬಾಯಿಂದ ಎಲ್ಲ.
ಏನಾಗೈತಿ ಹೇಳ. ಮತ್ತ ಆ ಹುಡುಗಿನ ಸಣ್ಣ ಹುಡುಗಿನ ಕಾಡ್ರಿ ಏನಾತ?
ಏನ್ ಸಣ್ಣ ಹುಡುಗಿನ ಕಾಡ್ತಾಳ? ಸಣ್ಣ ಹುಡುಗಿನ ಕಾಡಾಕೇನ್ ಬಡಿತಾಳ ಹೊಡಿತಾಳ?
ಹಾ,
ನನ್ನ ಮಗಳ ಬಂಗಾರದಂಗ ನೋಡ್ಕೊಂಡಾಳ ನನ್ನ ಮೊಮ್ಮಗಳನ್ನ.
ಚಂದಾಗಿ ಚಂದಾಗಿ ಹೇಳ್ಬೇಕ.
ಇನ್ನಾಬ್ರು ಇನ್ನಾಬ್ರು ಮನಿ ಮುರಿದ ಕೆಲಸ ಮಾಡಕ್ ಹೋಗ್ಬಾರ್ದು.
ಏನ್ ಮಾತಾಡ್ತಿ ಬಿಡಪ್ಪ ನೀನ, ತಿಳಿಲಾರ್ದ ತಿಳ್ಕೊಂಡ್ ಮಾ ತಿಳ್ಕೊಂಡ್ ಮಾತಾಡ.
ಹಗಲೆಲ್ಲ ಬಾಂಧೆ ಅಂದ್ರೆ ನೋಡು ಮತ್ತಿಲ್ಲಿ. ಹಾ ಹಾ ಹಗಲೆಲ್ಲ ಏನು ಇಲ್ಲೇ ಮೆಟ್ಟು ಹೋಗೋದಿಲ್ಲ.
ಮಗಳನ್ನ ಕೊಟ್ಟನಿ ಬರ್ತೀನಿ, ಮೆಟ್ಟು ಯಾಕೆ ನಾ ಮಗಳನ್ನ ಕೊಟ್ಟಿನಿ, ಮತ್ತ ಮಗಳು ನನಗ ಆಸರದ ಅಂತೇಳಿ ಬರ್ತಾನ.
ಹಾ ಪ್ರೀತಿ ಹೇಳ್ಬೇಕು, ಪರದೇಶ ಮಗಳದಾಳು, ಅದನ್ನ ಹೆಂಗ್ ನೋಡ್ಕೊಂಡು ಹೋಗ್ಬೇಕು ಹೆಂಗಿಲ್ಲ ಹೇಳ್ಬೇಕಲ್ಲ.
ಮತ್ತ ಏನಕ ತಕ ಹೆಂಗ ನೋಡಿದ್ರು ನನ್ನ ಮಗಳ,
ಹಾ ಬರ್ತಿ ಏನಾರ ಏನಾರ ಹುಡುಗಿ ತಲ್ಯಾಗ ತುಂಬಿ ಹೋಗಿ ಎಳಗಾಲ್ ಮಾಡಿ ಹೋಗೋದ್ ಬಿಟ್ಟದಿ. ಮೊದಲು ಚಲೋ ಇದ್ಲಕ್ಕಿ, ಎಲ್ಲಾ ಬೆಂಕಿ ಹಚ್ಚ ಹುಡುಗಿ ತಲ್ಯಾಗ ತುಂಬಿ ಬೇರೆ ಬೇರೆ ತುಂಬಿ ಹೋಗಿದಿ.
ಮತ್ ಈಗೇನಾಗೈತಿ ಅಂತ ಮಾತಾಡಕತ್ತಿ? ಅಲ್ಲ ನನಗ ಹೇಳಕತ್ತಿಯಪ್ಪ ನೀನು, ಬರೀ ಮೊಮ್ಮಗಳು ನೋಡ್ಕೊ ಮೊಮ್ಮಗಳು ನೋಡ್ಕೊ ಅಂತೇಳಿ ಮಗ್ಗ ಬುದ್ಧಿ ಹೇಳ್ತಿ. ನನ್ನ ಮಗಳ ಈಗ ಹೊಸದಾಗಿ ಬಂದಾಳ, ಸೊಸಿನೂ ಒಂದ್ ಸ್ವಲ್ಪ ಚಲೋ ತಂಗ ನೋಡ್ಕೊ ಅಂತ ಹೇಳ್ಬೇಕಿಲ್ಲ, ಮುದುಕಾಗಿ ನಿನ್ನ ಬುದ್ಧಿ.
ಏನ್ ಕಮ್ಮಾಗಿತ್ತಿ ನಿನ್ನ ಮಗಳಿಗೆ? ಮಹಾರಾಣಿ ತರ ನೋಡ್ತಾನ ನನ್ನ ಮಗ. ಹಾ ಬಂದ ದಿವ್ಸನ ಕೀಲಿ ಕೊಟ್ಟನಿ, ಇಡೀ ಆಸ್ತಿನ ಆಕಿ ಕೈಯಾಗ ಕೊಟ್ಟನಿ, ಐಶ್ವರ್ಯ ಕೊಟ್ಟನಿ, ಬಂಗಾರ ಕೊಟ್ಟನಿ, ಇಡೀ ಮನಿ ಹಿಡ್ತಾನ ಅವಳಿಗೆ ಕೊಟ್ಟನಿ. ಮತ್ತ ನಿನ್ನ ಮಗಳ ಇನ್ನ ಹೆಂಗ್ ಇಡ್ಬೇಕು ನನ್ನ ಮಗ?
ನಿನ್ನ ಬಂಗಾರ ಬೆಳ್ಳಿ ಆಸ್ತಿ ಅಂತಸ್ತು ತಗೊಂಡೇನ ಕುಡ್ಕೋಬೇಕಣ್ಣ ಅದನ್ನ? ಆ ಬರೇ ನಿನ್ನ ಮೊಮ್ಮಗಳು ನೋಡ್ಕೊತ ನನ್ನ ಮಗಳ ಕೂತ್ರ ನಾಳೆ ನನ್ನ ಮಗಳಿಗೆ ಒಂದು ಕೂಸ ಕುಣ್ಣಿ ಅಂತ ಬೇಡನ?
ಮತ್ತೇನ್ ಮಾಡ್ಬೇಕು? ಅಲ್ಲ, ಈ ರೀತಿ ಆ ಪರದೇಶ ಮಗಳನ್ನ ಕಾಡ್ರಿ ಏನಾಕತಿ? ಏನಾರ ಇಂಥವ್ ಸಮಸ್ಯೆ ಇದ್ರ ನನ್ನ ಮಗ್ಗು ಹೇಳಿ ನೋಡ್ತಾನೆ. ಹಾ
ನೋಡು, ಆ ಕೆಲ್ಸ ಮೊದಲು ಮಾಡ್ ನೀನ. ಏನ ಬರೇ ನನ್ ಮ್ಯಾಗ ತೊಡ್ಕೊಳಕ್ ಹೋಗ್ಬೇಡ, ನೀನ ಹೇಳ್ತಿ ನೀನ ಹೇಳ್ತಿ ಅಂತ ಹೇಳಿ ನನ್ನ ಮಗಳಿಗೆ ಒಂದು ಕೂಸ ಕುಣ್ಣಿ ಅಂತ ಹುಟ್ಲಿ, ಮೊದಲು ಹೋಗಿ ನಿನ್ನ ಮಗ್ಗ ಬುದ್ಧಿ ಹೇಳ.
ಮತ್ ಅದ ನಿನ್ನ ಮಗಳ ಒಂದಿಟ್ಟು ವಿಷಯ ಹಿಂಗ ಹೇಳ್ಬೇಕಲ್ಲ ನಮ್ಮ ಮುಂದೆ.
ಅಲ್ಲ ಎಲ್ಲ ನಿನ್ನ ಮುಂದೆ ನಾವ್ ತಿಳಿಸಿ ಹೇಳ್ಕೊತ ಕುಂಡ್ರಬೇಕನ, ಗೊತ್ತಾಗುದಿಲ್ಲ ನಮ್ಮ ಮನ್ಯಾಗ ಆದ ಸುದ್ದಿ.
ಹಾ ಓಡೋಡಿ ಬಂದ ಹುಡುಗಿನ ಕಾಡತ್ ಹೇಳ್ತಿ.
ಏನ್ ಕಾಡತ್ ಹೇಳ್ತಾನ, ನಾ ಹೇಳಿನಿ ನನ್ನ ಮಗಳಿಗೆ ಅದನ್ನ, ಆಕಿ ಮನಸ್ತಾಪ ಆಗ್ಯಾಕ ಮಾಡಾಕತ್ತ ಹೋಗ.
ಹಾ ಹೌದು.
ಅವ್ವ ಅವ್ವ, ಬಾಳ ಹಸಿವು ಆಗೈತಿ, ಊಟಕ್ಕೆ ಹಾಕೊಳಲ್ಲ. ದಿವ್ಸ ಎಷ್ಟೊತ್ತಿಗೆ ಊಟ ಮಾಡಿಸ್ತಿದ್ದಿ, ಇವತ್ತಾಕ ಹಿಂಗ್ ಮಾಡತ್ತಿ ಅವ್ವ?
ತಗೋ ತಿನ್ನ.
ಹ್ಮ್ ಅವ್ವ, ಇದ್ ಯಾಕೋ ವಾಸ್ ಬರತೈತಲ್ಲ.
ವಾಸನೆ ಬರಾತೈತಿ. ಇನ್ನೇನ ನೀನು ಮೂರ್ ಹೊತ್ತು ಬಿಸಿದ್ ಮಾಡ ಹಾಕಕದಿ ನನ್ನ ತಿನ್ನು.
ಏ ತಮ್ಮ, ಏನು ಮಾಡತ್ತಿದಿ?
ಏನಿಲ್ಲಪ್ಪ, ಇಲ್ಲೇ ದನೊಳಗೆ ಮೇವಕ್ಕಾಯ್ತಿದ್ನಿ.
ಮೇವು ಹಾಕತ್ತಿದಿ?
ಹ್ಞೂ.
ಸ್ವಲ್ಪ ನಿನ್ನ ಜೋಡಿ ಮಾತಾಡ್ಬೇಕಾಗಿದ್ನ
ಏನಪ್ಪ ನೀ ಅಂತ ನನ್ನ ಜೋಡಿ ಮಾತಾಡೋದು?
ತಮ್ಮ. ಅಟ್ ಬೇರೆ ಬೇರೆ ಕೇಳ್ದಂಗೆ ಆಕತೈತಿ ಒಟ್ಟು.
ಏನು ಬೇರೆ ಬೇರೆ ಕೇಳಿದಿ?
ಏನಿಲ್ಲ, ಆಕಿ ನಿಮ್ಮ ಅತ್ತೆ ಬಂದಾಳ,
ಹಾಂ,
ಮತ್ತು ಆಕಿ ಸಿಕ್ಕಾಪಟ್ಟಿ ಬೇದ್ಲ ನನಗೆ.
ಯಾಕಂದ್ರೆ ಮಾತ್ಯಾಕೆ ಬೈತಾರ ಅವ್ರ?
ಅದೇನೋ ಮತ್ತು ಆಕಿ ಮಗಳ ಜೋಡಿ ನಿನ್ನ ಹೆಂಡತಿ ಜೋಡಿ ನೀ ಸರಿ ಇಲ್ಲತ್ತ.
ಯಾರು ಹೇಳ್ತಾರ?
ಇಲ್ಲ, ಮತ್ತು ನಿಮ್ಮ ಅತ್ತೆನೇ ಹೇಳ್ತಾಳ.
ಹಾಂ, ಹಂಗೇನಿಲ್ಲ, ನಾನು ಎತ್ತಿದ್ರ ಚಂದಾಗೆ ಅದನ್ನೇ ಯಾಕೆ ನನ್ನ ಜೋಡಿ ಅಗದಿ ನಕ್ಕೋತದಾಳು.
ಹೌದು, ಮತ್ತು ಆಕೆ ಯಾಕೆ ಹಂಗೆ ಹೇಳ್ತಾಳೆ?
ಏನೋ ನಾನು ವಿಚಾರ ಮಾಡ್ಬೇಕು ಹಂಗಾರೆ.
ವಿಚಾರ ಮಾಡೋದು ಮಾಡು.
ಹ್ಞೂ
ನಿನಗೆ ಎರಡನೇದಕ್ಕಿಕ್ಕಿ ಮೊದಲೇದು ಹೆಂಡ್ತಿರ ಸತ್ತು ಹೋಗ್ಯಾಳ, ಪರದೇಶ ಹುಡುಗಿ ಎತ್ತೇಶನ್ ಮದುವೆ ಮಾಡೇನಿ.
ಹ್ಞೂ ಹ್ಞೂ ಹ್ಞೂ.
ಮತ್ತಿನ್ನು ಸರಿಯಾಗಿ ನಡ್ಕೊಂಡು ಹೋಗ. ನಾಲ್ಕು ಮಂದಿ ಹೇಳ್ರು ಅಷ್ಟ, ನಾವು ಒಬ್ಬ ಹೇಳ್ರು ಅಷ್ಟ.
ಅಲ್ಲ ಯಪ್ಪ, ನಾನು ಮೊದಲ ಮದುವೆ ಹಾಕಿ ಒಲ್ಲೆ ಅಂದೀನಿ.
ಹ್ಞೂ ಹ್ಞೂ ಅಂದಿದ್ದಿ.
ಹಾಂ, ನಮ್ಮ ಮದುವೆ ಆಗಿದ್ದು ಯಾರ ಸಂಬಂಧ?
ಹ್ಞೂ ಮಗುವಿನ ಸಂಬಂಧ
ಮತ್ತೆ ಇಟ್ಟೆಲ್ಲ ನಿನ್ಗೆ ಗೊತ್ತಿದ್ದು ನಾ ಹಂಗೆ ಮಾಡ್ತೀನಿ ಅಂತ ಹೇಳಿ ನೋಡೋಣ.
ಆಕಿ ನಿನಗೆ ಎರಡನೇದಕ್ಕಿ. ಆದ್ರೆ ಆ ಹುಡುಗಿನ ಫಸ್ಟ್ನೇದು ಮದುವೆ ಮಾಡಿಸೇನೆ, ಹುಡುಗಿಕೆ ನಾಲ್ಕು ಆಕಿ ಮದುವೆಕಿದಾಳ. ಮತ್ತು ಆಕಿನ ನೀ ವಿಚಾರ ಮಾಡಿ ನೋಡ್ಕೊಂಡು ಮಾಡ್ಕೊಂಡು ಹೋಗ್ಬೇಕಲ್ಲ.
ಏನು ವಿಚಾರ ಮಾಡೋದು ಏನು?
ಏನು ವಿಚಾರ ಮಾಡೋದಂದ್ರೆ ಅಲ್ರಿ, ಆಕಿಗೊಂದು ಕೂಸು ಹಾಕೊಂಡು ಆಗೋದು ಬ್ಯಾಡನ?
ಹಾಂ, ಈಗ ಆಲ್ರೆಡಿ ನನ್ನ ಮಗಳದಾಳ, ಮತ್ತ್ಯಾಕ ಕೂಸಾಕೋನಿ?
ಅದು ಮಗಳು ಮೊದಲೇದಕ್ಕಿ ಮಗಳದು, ಈಕಿಗೊಂದು ಬೇಕಲ್ಲ. ಹಾಂ,
ನೋಡಪ್ಪ, ನಿನಗಾದ್ರೂ ಗೊತ್ತೈತಿ ನನ್ನ ಮಗಳ ಮೇಲೆ ನಾ ಭಾಳ ಕಳ್ಳೈತಿ ನನ್ ಏನ.
ಕಳ್ಳದಿವೋ ಇಲ್ಲ ಅನ್ನಂಗಿಲ್ಲ.
ಹಾಂ, ಈಗ ಸದ್ಯಕ್ಕೆ ಈಗ ಒಂದು ಮಗು ಆತ ತಿಳ್ಕೊ, ನನ್ನ ಮಗಳ ಮೇಲೆ ಪ್ರೀತಿ ಕಮ್ಮಿ ಆಕತಿ.
ಏ ಅದು ನಿನ್ನ ಕಡೆ ತಪ್ಪಾಕತಿ, ಸಮಾಜ ಅದಕ್ಕೆ ಒಪ್ಪಂಗಿಲ್ಲ. ಈಕೆ ಒಂದು ಮಗಳು ಆಗೇಬೇಕು. ಯಾಕಂದ್ರೆ ಇನ್ನೊಂದು ಮನೆ ಬಿಟ್ಟು ಇಲ್ಲಿ ಬಂದಾಳಂದ್ರೆ ಆಕಿನೂ ಅದ ಕಣ್ಣಲ್ಲೇ ನೋಡ್ಬೇಕಪ್ಪ. ಒಂದು ಕಣ್ಣಿಗೆ ಸುಣ್ಣ, ಒಂದು ಕಣ್ಣಿಗೆ ಬೆಣ್ಣೆ ಹೆಚ್ಚು ನೋಡಿ ಕೆಲಸ ಮಾಡಬಾರ್ದು.
ನೋಡಪ್ಪ, ನೀ ಹೇಳೋದಲ್ಲ ಬರೋಬರಿ ಐತಿ, ನಿನ್ನ ಮಾತು ಕರಿ ಐತಿ ಇಲ್ಲ ತರಂಗಿಲ್ಲ.
ಹಾಂ ಹೌದು.
ಆದ್ರೆ ಸದ್ಯಕ್ಕೆ ನಾ ಇದನ್ನ ವಿಚಾರ ಮಾಡಿಲ್ಲ. ಈಗ ನಂದ ಸುಮ್ಮ ನೀ ತಲ್ಯಾಗ ಏನ್ರ ಏನ್ರ ತುಂಬಾಕ್ ಹೋಗ್ಬೇಡ, ನೀ ಹೋಗಿ.
ಅಲ್ಲೋ, ಊರಾಗ ನಾಲ್ಕು ಮಂದಿಗೆ ನಾನೇ ಹೇಳಾವದನಿ, ಮತ್ತು ನಮ್ಮ ಮನ್ಯಾಗ ನೀ ಹಿಂಗೆ ಮಾಡಿದಂದ್ರೆ ಹೆಂಗೋ? ಹಾಂ, ಬರೀ ವಿಚಾರ ಮಾಡ್ತೀನಿ ವಿಚಾರ ಮಾಡ್ತೀನಿ ಅಂದ್ರೆ ಏನ, ಇನ್ನೊಂದು ಮನೆ ಬಿಟ್ಟು ಬಂದಿರ್ತಾರೋ ಪಾಪ ಹುಡುಗಿ ಅವು ಸಿಕ್ಕಾಗ ನನಗೆ ಮಾತಾಡ್ತಾವು.
ಈಗ ಅದಕ್ಕೆ ನನಗೆ ಏನು ಮಾಡಂದೀಗ?
ನೀನು ಸರಿಯಾಗಿರ್ಬೇಕು ನಾವು ಅಷ್ಟೇ ನಾನು.
ಸರಿಯಾಗಿ ಇದಿಲ್ಲ, ಮತ್ತೇನು ಸರಿಯಾಗಿರ್ಬೇಕು? ಆಕಿನೂ ದಿನ ಯಾರ್ಯಾಗದ್ ನನ್ನ ಜೋಡಿ ನಕ್ಕೋತಾ ಇರ್ತಾಳು.
ಮತ್ತು ಆ ಮುದುಕಿ ನನಗೆ ಬೇಕಾಕತೈತ್ಲೆ ಇವ್ರವ್ವ.
ಏನ ನನಗೇನು ಗೊತ್ತಾಗುತ್ತೆ?
ಆ ಮುದುಕಿ ಬೇಯಿಲ್ದಂಗೆ ಮಾಡಿ ನೋಡಿ, ಹೆಂಗೆ ಮಾಡ್ತೀವಿ ಮಾಡು, ನನಗೆ ಗೊತ್ತಿಲ್ಲ.
ಆಯ್ತಾ, ತೀರ್ಯಾರ ಯಾರಂದ್ರೆ ಮಾಡಬೇಕಲ್ಲ.
ಹ್ಞೂ ಮಾಡು, ಒಟ್ಟು ಇನ್ನೊಮ್ಮೆ ಹೇಳಿಸ್ಕೋಬೇಡ, ಇದ ಕಡಿದ್ ನೋಡಿ ನಂದು ಒಳ್ಳೆ ಹೇಳಂಗಿಲ್ಲ ನಾನು.
ಆದ್ರೆ ನನಗೆ ನನ್ನ ಮಗಳ ಮೇಲೆ ಎಲ್ಲಿ ಪ್ರೀತಿ ಕಮ್ಮಿ ಆಕತ್ತಂತೇಳಿ ನಾ ಒಂದು ಸ್ವಲ್ಪ ಹಿಂದೆ ಟಿಡಾಕ್ತೀನಿ.
ಅದನ್ನ ಒಟ್ಟ ಮಾಡಬೇಡ. ಅದನ್ನ ಸರಿಯಾಗಿ ನೋಡ್ಕೊಳ್ತಾಳ, ಯಾಕೆ ಇರ್ಲತ್ತಿ? ಇರಲಿ,
ಆಯ್ತಳಪ್ಪ, ನೀ ಹೇಳ್ದಂಗೆ ಆಗಲಿ,
ಅಷ್ಟು ಮಾಡು. ನಾನು ನಡೀತೀನಿ ಅಲ್ಲಿ.
ಹೋಗಿ ಬಾ.
ಏನಾಯ್ತ್ರಿ?
ನಮ್ಮ ಅಪ್ಪನ ಮುಂದೆ ಏನ್ ಹೇಳಿದಿ?
ನಾ ಏನು ಹೇಳಿಲ್ಲ.
ಮತ್ತೆ ಹೇಳಲ್ಲ ಹಾಗಾದ್ರೆ ಕುದುರೆ ಅಂತಾನೆ.
ನಾ ಏನು ಮಾತಾಡಿಲ್ರಿ ಅವ್ರ ಜೋಡಿ.
ಅಲ್ಲ, ನಮ್ಮ ಅಪ್ಪನ ಮುಂದೆ ನಿನ್ ಜೋಡಿ ಚಂದಂಗಿರಲ್ಲ ಅಂತ ಹೇಳಿದಿ, ಮುಂದ ನಿಮ್ಮ ಅವ್ವ ಬಂದ ಅಲ್ಲೇ ಒದರಾಡ್ತಾರ ನಮ್ಮ ಅಪ್ಪನ ಮುಂದೆ.
ನಾ
ನಿನ್ಗೇನ್ ಕಮ್ಮಿ ಮಾಡೀನ?
ನಾ ಏನು ಹೇಳಿಲ್ರಿ,
ಮತ್ತೆ ಹೇಳಲ್ಲ ಅವಕ್ ಬಂದ ಒದರಾಡ್ತಾನ.
ನನ್ಗ್ ಗೊತ್ತಿಲ್ರಿ.
ಏ ನಿನಗ್ ಗೊತ್ತಿಲ್ಲ, ನನಗ್ ಗೊತ್ತಿರೋದೇನ? ನಿಮ್ಮ ಅವ್ವ ಬಂದ ನಿಮ್ಮ ಅಪ್ಪ ಮುಂದೆ ಚರಿ ಹೇಳತ್ತ, ನಮ್ಮ ಅಪ್ಪ ಅಪ್ಪ ನನಗ್ ಮಾತಾಡಿದ, ಯಾವತ್ತೂ ಮಾತಾಡ್ದವ ನಾವು. ಅವ ನನಗ ಬಂದ್ ತರ ತರ ಮಾತಾಡ್ತಾನ. ಏನ್ ಹೇಳಿದ ಅವ್ನ ಮೊನ್ನೆ?
ನಾ ಏನು ಮಾತಾಡಿಲ್ರಿ ಅವ್ರ ಜೋಡಿ.
ಏ ಮಾತಾಡಲ್ಲ ಅವಂಗ ಹೇಳ್ತಾನು
ನಿಮ್ಮ ಅಪ್ಪ ಬಂದ ನಿಮಗ್ ಒದ್ರಾಡಿದ್ರ ನನ್ ಮೇಲೆ ಒದ್ರಾಡತ್ತೀರಿ? ನಾ ಏನು ಮಾತಾಡಿಲ್ಲ ನಿಮ್ಮ ಅಪ್ಪನ ಜೋಡಿ.
ನೋಡು. ನೀ ಅನ್ಕೊಂಡಿರ್ಬೇಕ ಇವ್ರ ಅಪ್ಪಗಳು ಹೇಳ ಬದಲಾಕ ಅಂತೇಳಿ. ನಮ್ಮ ಅಪ್ಪ ನೀ ದುನಿಯಾ ಹೇಳ, ನಾ ಒಟ್ಟ ಬದಲಾಗೋ ಮಾತೇನೇ ಇಲ್ಲ. ನಿನಗ ಯಾವಾಗ ಏನೇ ಬೆಕ್ಕಾದಾಗಲಿ ದುನಿಯಾ ಆಗಲಿ, ನನಗ ನನ್ನ ಮಗಳು ಗೌರಿನ ಇಂಪಾರ್ಟೆಂಟ್. ಆ ಹರಿ ಬಂದು ಹೇಳಿರು ನೀ ಎಲ್ಲ ಅನ್ಕೊಂಡಿರ್ಬೋದ, ಇವ್ ನನ್ ತಕ್ ಬರ್ತಾನೋ ನನಗೂ ಒಂದು ಮಕ್ಳು ಆಕತಿ ಅಂತೇಳಿ. ಯಾವ್ದೇನು ಕನಸಲ್ಲಿ ಇಟ್ಕೋಬೇಡಿ. ನನ್ನ ಮಗಳಿಗೋಸ್ಕರನ ನಿನ್ ಮಾಡ್ಕೊಂಡೇನೆ. ನಿನಗೂ ಆಕಿನ ಮಗಳ, ನನಗೂ ಆಕಿನ ಮಗಳ.
ವಾರೇ ವಾ, ಏನ್ ಮಾತ್ ಹೇಳ್ಬಿಟ್ರಿ ನೀವು. ಈಸ್ ದಿನ ಗೌರಿ ನನ್ನ ಮಗಳಂತೇಳಿ ಸ್ವಂತ ಮಗಳಕ್ಕಿಂತ ಹೆಚ್ಚಿಗೆ ನೋಡ್ಕೊಂಡ್ನಿ, ಆದ್ರೆ ಇವತ್ ನೀವು ಬಂದ್ ನನಗ ಇದೆಲ್ಲ ಮಾತಾಡತ್ತೀರಿ. ಇರ್ಲಿ, ಈಗ ಕೇಳಾತೀನಿ. ಆಯ್ತು, ಗೌರಿನೂ ಅದ ಮಗಳು, ಈಗ ನನಗೂ ಒಂದ್ ಕೂಸ್ಬೇಕು, ಏನ್ ಮಾಡೋದು ಅದಕ್ಕ?
ನೋಡೋ, ನೀ ಕೂಸ ಪಾಸ ಅಂತೆಲ್ಲ ಮಾತಾಡಕ್ ಹೋಗ್ಬೇಡ. ನನ್ನ ಮಗಳ ಸಲುವಾಗಿ ನಿನ್ನ ಮದ್ವಿ ಮಾಡ್ಕೊಂಡಿದ್ನ. ಅದ ನನ್ನ ಮೊದ್ಲೇ ಹಿಂಗ್ ತೆಗಿದ್ರ ಹಿಂಗ್ ಮಾತಾಡ್ತಿರ್ಲಿಲ್ಲ ಆಕೆ. ಒಂದ ಮಗು ಸಾಕ್ರಿ ಅಂತ ಹೇಳ್ತಿದ್ಲ. ನೀ ಬಂದ ಏನ್ ಮಾತಾಡತ್ತಿದ್ದೆ ನೀ? ಹೇ ಇರಂಗಿದ್ರ ಏನಿಲ್ಲ ಹೋಗ್ಬಿಡ.
ರೀ ಇಲ್ರಿ, ನೀವ್ ಹೇಳಿದ್ದೆ ಕರೆಕ್ಟ್ ಐತಿ. ಬೇಡ, ನನ್ಗೆ ಯಾವ ಕೂಸು ಬೇಡ, ಕುನ್ನಿನೂ ಬೇಡ. ಗೌರಿನೇ ನಮ್ಮ ಮಗಳು, ಆಕಿ ಒಬ್ಬಕಿನೇ ಇರ್ಲಿ.
ಸ್ವಲ್ಪ ನನಗ ನೀ ಹಿಂಗ ಇರ್ಬೇಕಂತ ನನಗೆ ಆಸೆ ನೋಡಿ. ನೀ ಹಿಂಗಿದ್ದ ತಿಕ್ಕೋ, ನಿನ್ನ ಸಲುವಾಗಿ ನಾನು ಜೀವ ಕೊಡಂದ್ರೆ ಕೊಡ್ತಾನೆ. ಸ್ವಲ್ಪ ಇಲ್ಲದ ಸಲದ ತಲೆ ಹಾಕೊಂಡು ಯಾರೋ ಏನೋ ಹೇಳ್ತಾರ ಅಂತೇಳಿ ನಮ್ಮ ಚಂದನ ಸಂಸಾರದಾಗ ಕಲ್ಲು ಹಾಕೊಳ್ಳೋದು ಬೇಡ.
ಆಯ್ತ್ರಿ.
ನನಗ ನೀನ ರಾಣಿ, ನಿನಗೆ ನಾನಾ ರಾಜ ಆಗಿದ್ರ ನಾಲ್ಕು ಮಂದಿ ನೋಡಿದಾರಲ್ಲ, ನಾವು ಒಂದು ಉದಾಹರಣೆ ಆಗ್ಬೇಕು. ಅದನ್ನ ಬಿಟ್ಟ ಹುಚ್ಚರಂಗ ಏನ್ ಏನ ತಿರಾ ಲದಿ ತುಂಬ್ಕೊಂಡು ರೀ ಹಂಗ್ರಿ ಹಿಂಗ್ರಿ ಮಾಡಬೇಡ. ಪ್ರೀತಿಯಿಂದ ನಕ್ಕೋತ ಏರ, ನಿನಗೇನ್ ಬೇಕು ಹೇಳ, ದುನಿಯಾ ಮಾಡ್ತಾನ.
ಹ್ಮ್
ಆದ್ರ ನನ್ನ ಮಗಳು ಮರಿಬೇಡ.
ಇಲ್ ತಗೋರಿ.
ನೋಡು, ಆಗಿದಾತ. ನಾನು ನಿನಗೆ ಬೈಬಾರ್ದಾಗಿತ್ತು, ಏನೋ ನನ್ನ ಮಗಳ ಪ್ರೀತಿಯೊಳಗೆ ತುಂಬಿ ಅದೇ ಸಿಟ್ಟಿನ ನಿನಗೆ ಒದ್ರಾಗಿ. ಆಯ್ತು, ಸ್ವಲ್ಪ ನನಗೆ ಹೊಟ್ಟೆ ಸಾತೈತಿ, ಊಟಕ್ಕೆ ಹಾಕಿಡುವ ಸ್ವಲ್ಪ ಬಾ.
ಆಯ್ತ್ರಿ. ಊಟಕ್ಕೆ ಬೇಕಾ ನಿನಗ? ಊಟಕ್ಕ ಅದ ನೀ ಅನ್ಕೊಂಡಂಗೆಲ್ಲ ಇದ್ರ ನಾ ಭಾಳ ಚಲೋ, ಇಲ್ಲ ಅಂದ್ರ ನಾ ಸುಮಾರದೀನಿ ಹೆಂಗಸ. ನೀ ಅನ್ಕೊಂಡಂಗ ನಾ ಯಾಕಿರ್ಬೇಕ? ನನಗ್ ಬೇಕಾಗಿದ್ದ ಸಾಧ್ಸಕಿನ, ಅದು ಸಾಧಿಸ್ಬೇಕಂದ್ರ ಈಕಿ ಮನ್ಯಾಗ ಇರಬಾರ್ದು. ಆಕಿನ ಹೆಂಗ್ ಹೊರಗೆ ಹಾಕ್ಬೇಕು ನನಗೆ ಗೊತ್ತೈತಿ. ಆಕಿನ ಹೊರಗೆ ಹಾಕದಕ್ಕೆ ನನ್ ಕೆಲಸ ಆಗೋದು.
ಏ ತಂಗಿ, ತಂಗಿ, ಏನ್ ಮಾಡತ್ತಿದ್ದೆ ಹೊರಗ?
ಏನಾಯ್ತ್ರಿ ಮಮ್ಮರ?
ಏನಿಲ್ಲ, ಸ್ವಲ್ಪ ಮನ್ಯಾಗ ಒಂದು ಸ್ವಲ್ಪ ಹಂಗಟ್ ಹಂಗಟ್ ಕಾಡ್ದಂಗೆ ಆಗತೈತಿ. ನಾ ಒಟ್ಟು ಮನೆದೇವ್ರಿಗೆ ಹೋಗಿ ಬರ್ತೀನಿ.
ಆಯ್ತ್ರಿ.
ಹಾಂ, ಎಲ್ಲ ಕಡೆ ನೋಡ್ಕೊಂಡು ಆ ಹುಡುಗಿನ ಪಡಿಗಿನ ನೋಡ್ಕೊಂಡು ಸರಿಯಾಗಿರಿ, ನಾ ಬರ್ತಕ್ಕ ತಂಗಿ ಹೋಗಿ ಬರ್ತೀನಿ.
ಎಷ್ಟೊತ್ತಾಗ್ತದ್ರಿ?
ಅದು ಸಾಯಂಕಾಲದ ಬರ್ಬೋದು. ಏನೋ ಲೇಟ್ ಆತಂದ್ರೆ ಅಲ್ಲೇ ಗುಡಿಯಾಗ ವಸ್ತಿ ಮಾಡ್ರಿ ಮಾಡಿನಿ, ಅಲ್ಲಿಗೆ ದೌಡ ಅವಸರ ಹತ್ರ ಬಂದ್ಬಿಡ್ತೀನಿ.
ಹೌದ್ರಿ, ಆಯ್ತು. ನಮ್ಮ ಮಾವಂತೂ ಹೋದ, ನನ್ನ ಗಂಡಂತೂ ಅವಾಗೇ ಹೋಗ್ಯಾನ. ಇದ ಕರೆಕ್ಟ್ ಟೈಮ ಈಕಿನ ಹೊರಗೆ ಹಾಕಕ. ಏನ್ರ ಒಂದು ಪ್ಲಾನ್ ಮಾಡಿ ಈಕಿಗೆ ಹೊರಗೆ ಹಾಕಬೇಕು. ಏ ಯವ್ವ ಯವ್ವ,
ಯಾಕ ತಂಗಿ, ಯಾಕೆ ಒದ್ರಾಕತ್ತಿ?
ಅಯ್ಯೋ ಒಟ್ಟು ಎಟ್ಟು ಕರೆದ್ರು ನಿಂಗೆ ಏನು ಗೊತ್ತಾಗಲ್ಲ.
ಹ್ಮ್ ಹೇಳುವ, ಏನ್ ಹೇಳೋದು?
ನಮ್ಮ ಮಾವ ಮಂದಿರಿಗೆ ಹೋಗ್ಯಾನ, ನನ್ನ ಗಂಡಂತೂ ಮುಂಜಾನೆ ಹೋಗ್ಯಾನ.
ಹ್ಮ್ ಹೌದು
ಈಗ ಆಕಿನ ಹೊರಗೆ ಹಾಕಾಕ ಇದೇ ಬರೋಬ್ಬರಿ ಟೈಮ.
ಯವ್ವ ತಂಗಿ, ಇಂಥ ಟೈಮ್ ಯಾವಾಗ ಸಿಗ್ತೈತೆ ಅಂತ ನೋಡಾಕತ್ತೇನೆ. ಮೊದಲು ಆಕಿನ ಹೊರಗೆ ಹಾಕ, ನಿನ್ನ ಗಂಡ ನಿನ್ನ ಮಾವ ಮನಿಗೆ ಬರ್ಗುಡ್ದ.
ಅಲ್ಲವ್ವ, ನಾ ಹೊರಗೆ ಹಾಕ್ತೀನಿ, ಅವ್ರು ಬಂದು ಎಲ್ಲಿ ಹೋಗ್ಯಾಳ ಮಗಳಂದ್ರೆ ಏನು ಕೇಳೋದು?
ಅಯ್ಯ, ನಾವೇನ್ ಆಕಿನ ಮ್ಯಾಗ ಏನ್ ಎರಡು ಕಣ್ಣು ಇಟ್ಕೊಂಡ್ ಕುಂಡ್ರು ಅಂತನ? ನೋಡ್ ತಂಗಿ, ಆಕಿ ಎಲ್ಲಿ ಹೋಗ್ಯಾಳು ಎಲ್ಲಿ ಬಿಟ್ಟಾಳು ನಮಗೆ ಗೊತ್ತಿಲ್ರಿ. ನಮ್ಮ ಮನ್ಯಾಗ ಕೆಲಸ ಕೆಲಸ ಅಂತ ಕೆಲಸ ಮಾಡಾಕತ್ತೀನಿ. ಆಕಿನ ಯಾವಾಗ ನೋಡ್ಲಿ, ಈ ಮನೆಯಲ್ಲಿ ಕೆಲಸ ಯಾವಾಗ ಮಾಡ್ಲಿ ಅಂತ ಹೇಳಲ್ಲ ನಿನ್ನ ಗಂಡಗ.
ಹಿಂಗೆ ನಾಟಕ ಮಾಡೋದು ನಂಬ್ತಾನಂತೇನ?
ನಂಬದು ಏನ್ ಮಾಡ್ತಾನ? ಇಲ್ಲ, ಆಕಿ ಹಿಂದಿಂದ ಅಡ್ಡಾಡ್ಕೊತ ಹೋಗಿ ನೀನು ನೋಡ್ಕೋತ.
ಆಯ್ತು ತಗೋ, ನಾನು ಅದೇ ವಿಚಾರ ಮಾಡಾತಿದ್ದೆ.
ಜಲ್ದಿ ಆಕಿನ ರೆಡಿ ಮಾಡು, ಮಾಡಿ ಆಕಿನ ಹೊರಗೆ ಹಾಕ. ನಿನ್ನ ಗಂಡ ನಿನ್ನ ಮಾವ ಬರೋದ್ರೊಳಗ ಮನ್ಯಾಗಿಂದ ಮೊದಲು ಆಕಿನ ದಾಟಸಿಲ್ಲಿದ.
ಇಲ್ಲವ್ವ, ಏನು ಹೇಳ್ತಾನ ಗೊತ್ತನವ?
ಏನ್ ಹೇಳ್ತಾನ?
ಮುಂದೆ ನಿಂತು ಹೇಳ್ತಾನ, ಆಕಿ ಒಬ್ಬಕಿನ ಮಗಳತ್ತ, ಇನ್ನೊಂದು ಕೂಸ ಕುನ್ನಿ ಅತ್ತ ತುಟುಕ್ ಪಿಟುಕ್ ಅನ್ನೋದಿಲ್ಲ ಮನ್ಯಾಗತ್ ಹೇಳ್ತಾನ.
ಏನತ್ತ? ಹಾ, ಅದಕ್ಕೆ ನಾನು ನಿನಗೆ ಹೇಳಾಕತ್ತಿದ್ದು, ನಿನಗೂ ಒಂದು ಕೂಸ ಕುಣ್ಣಿ ಅಂತ ಹುಟ್ಲಿ, ಅವಾಗ ಅವ್ನ್ ಗೊತ್ತಾಗ್ತದ. ಮೊದಲು ಈಕಿನ ಮನಿ ಬಿಟ್ಟು ಹೊರಗೆ ಹಾಕ.
ಅಲ್ಲ, ನಾನು ಈಸ್ ದಿನ ಮಗಳಂತಾನೆ ನೋಡ್ಕೊಂಡೆ, ಅದುವರೆ ಕರುಣೆ ಬೇಡ ಅವನಿಗೆ?
ಹೌದು, ಅವ ತಿಳ್ಕೊಳ್ಳೋದಿಲ್ಲ ತಂಗಿ. ಈಗ ನಾ ಮಾಡಿದ ನಾ ಹೇಳ್ದಷ್ಟ ನೀನು ಮಾಡ, ಅವಾಗ ಗೊತ್ತಾಕತ್ತೆ ಅವಂಗ.
ಇಲ್ಲ, ನನಗೂ ಭಾಳ ಸ್ವಾರ್ಥಿ ಅನಿಸ್ದವ.
ಹ್ಮ್
ಯಾಕಂದ್ರ ತನ್ನ ಮಗಳ ಸಂಬಂಧ ನನ್ನ ಜೀವನ ವಿಚಾರ ಮಾಡವಲ್ಲವ.
ನೋಡಿವ, ನಾನು ವಿಚಾರ ಮಾಡೋದು ನಿನ್ನ ಜೀವನ ದಶಿನ ತಂಗಿ. ಮೊದಲ ಆ ನಾಯಿನ ಹೊರಗೆ ಹಾಕಿಲಿಲ್ಲ, ಆ ನಂತರ ನಿನ್ನ ಜೀವನ ಸುಖವಾಗಿರ್ತದೆ ತಂಗಿ. ಏನು ಮೊದಲು ಅವ್ರು ಇಬ್ರು ಬರೋದ್ರಾಗ ಆ ಕೆಲಸ ಮಾಡಿ ಮುಗಿಸಿವ ನೀನು.
ಆಯ್ತು ತಗೋ.
ನಾನು ಅನ್ಕೊಂಡಂಗ ನನ್ನ ಕೆಲಸ ಸಕ್ಸಸ್ ಆತ. ನಾನು ಹೇಳ್ದಂಗ ನನ್ನ ಮಗಳು ಈಗ ತಲೆಯಾಗೆಲ್ಲ ತಗೊಂಡಳ. ಆ ಪೀಡೆ ಒಂದು ಮನೆಯಾಗ ಐತಲ್ಲ, ಅದನ್ನ ಮನೆ ಬಿಟ್ಟು ಹೊರಗೆ ಹಾಕಿದ ನಂತರ ನಾನೇ ಈ ಮನೆಗೆ ಯಜಮಾಂಟಿ.
ಬಿಡ ಯವ್ವ, ನನ್ ಕೈ ನುಸಾತೈತ್ ಬಿಡ.
ಏ ನಡಿ, ನನ್ನ ಪಾಲಿನ ಶನಿನಿ, ನೀವು ಹೊರಗೆ ಹೋದ್ರನ್ನೇ ನಾ ಆರಾಮಿರ್ತೀನಿ. ನಡಿ ಯವ್ವ, ಹಿಡಿಯಕಿನ ನಡಿಯೋ ನಡಿ.
ಅವ್ವ ಬಿಡ ಅವ್ವ.
ಏಯ್ ಕೇಳಿಲ್ಲ, ನೀ ಈ ಊರಾಗ ಎಲ್ಲೂ ಕಾಣಿಸ್ಬಾರ್ದ. ಏನ ಈ ಊರಾಗ ಇರ್ಬಾರ್ದ, ನೀ ಬ್ಯಾರೆ ಊರಿಗೆ ಹೋಗ. ಈ ಊರಾಗ ಏನ್ರ ಕಂಡಿ ನಿಮ್ಮಪ್ಪ ಈ ಮನ್ಯಾಗ ಇರುದಿಲ್ಲ. ಆಮೇಲೆ ನಿಮ್ಮ ಅಪ್ಪ ನೀ ಯಾವತ್ತೂ ನೋಡಕ್ ಆಗುದಿಲ್ಲ, ತಿಳಿತಾನ? ನಡಿ ಇಲ್ಲಿದ.
ಬ್ಯಾಡ, ನಾ ಈ ಊರಾಗಿದ್ರ ನಮ್ಮ ಅಪ್ಪನ ಹೊರಗೆ ಹಾಕ್ತಾರ. ಬ್ಯಾಡ, ನಾನ ಹೋಗ್ತೇನೆ.
ವೀಕ್ಷಕ ಮಹಾಪ್ರಭುಗಳಲ್ಲಿ ಒಂದು ವಿನಂತಿ, ನಮ್ಮ ಪ್ರಯತ್ನಗಳಿಗೆ ನೀವು ಸಹಕಾರ ಮಾಡಲು ಇಚ್ಛಿಸಿದರೆ ಕಾಣಿಕೆಯ ರೂಪದಲ್ಲಿ ಈ ಕ್ಯೂ ಆರ್ ಕೋಡ್ ಅನ್ನು ಬಳಸಿ ತಮ್ಮ ಸಹಾಯ ಹಸ್ತವನ್ನು ಚಾಚಬಹುದು. ಅದು ನಮಗೆ ಇನ್ನೂ ಒಳ್ಳೊಳ್ಳೆ ವಿಡಿಯೋ ಮಾಡೋದಕ್ಕೆ ಒಂದು ಪ್ರೇರಣೆ ನೀಡುತ್ತದೆ. ಧನ್ಯವಾದಗಳು.